ಕರೆಂಟ್ ಫೈನಾನ್ಷಿಯಲ್ ಇಯರಲ್ಲಿ ಪ್ರಾಫಿಟ್ 1,40,000.
ಹಾಕಿರೋದು?
ಹಾಕಿರೋದು 2.5 ಲಕ್ಷ.
3,34,000 ಇದೆ. ನಾನು ಈಗ ಬುಕ್ ಮಾಡಿದ್ರು ನಂಗೆ 3 ಲಕ್ಷ ಬರುತ್ತೆ. 1.5 ತಿಂಗಳಾಗಿದೆ ಸರ್. ನಮ್ಮ ಸ್ಟೂಡೆಂಟ್ ಈಗ ಕರೆಂಟ್ಲಿ ಆಲ್ಮೋಸ್ಟ್ ಪಾರ್ಟ್ ಟೈಮ್ ಥರನೇ ಮಾಡ್ತಾ ಇರೋದು.
I am around 26 lakhs in profit.
1 year?
1 year ಬೇಕು.
ನಮಸ್ಕಾರ, ನನ್ನ ಹೆಸರು ಅಮೂಲ್ಯ ಅಂತ. ನಾನು ಹೌಸ್ ವೈಫ್. ಅಂದ್ರೆ ಇದುವರೆಗೆ ಒಂದು 3 lakhs profit ಆದ್ರೂ ಮಾಡಿದ್ದೀನಿ. ಹೌಸ್ ವೈಫ್ ನನಗೀಗ ಒಂಥರ ನನಗೂ ಪಾಸಿಟಿವ್ ಇದು ಬಂದಿದೆ, ಓಕೆ ನಾನು ಮಾಡಬಹುದು.
ನನಗೆ ಆ್ಯಕ್ಚುಲಿ ಯಾರ ಕೈ ಕೆಳಗೂ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. I want to be my own boss. ನಾನು ತನಯ್ ಅಂತ. ಮಾರ್ಕೆಟಲ್ಲಿ ಅರೌಂಡ್ 2 ಇಯರ್ಸಿಂದ ಎಕ್ಸ್ಪೀರಿಯನ್ಸ್ ಇದೆ ನನಗೆ. ಫಸ್ಟ್ ಎಂಟರ್ ಆದಾಗ ನನಗೆ ಆ್ಯಕ್ಚುಲಿ ನಾಲೆಜ್ ಏನೂ ಇರಲಿಲ್ಲ. ಗ್ರೀಡ್ ಇತ್ತು, ಬಟ್ ದುಡ್ಡಿಗೆ ಗ್ರೀಡ್ ಇತ್ತು ನನಗೆ. ನಾನು ಎಂಟರ್ ಆಗಿದೆ ಮಾರ್ಕೆಟಿಗೆ ದುಡ್ಡು ಮಾಡೋಣ, ನಾನು ಒಂದು ಲೈಫ್ ಸ್ಟೈಲ್ ಬೇಕು ನನಗೂ ಅಂತ ಅಂದ್ಕೊಂಡು ಬಂದಿದ್ದೀನಿ ನಾನು. ಒನ್ಸ್ ಪ್ರಾಫಿಟ್ ಮಾಡಿದೆ, ಒನ್ಸ್ ಲಾಸ್ ಮಾಡಿದೆ. ಬಟ್ ಒನ್ಸ್ ಎಲ್ಲ ಫೈನಲಾಗಿ ನೀವು ನೋಡಿದ್ರೆ ನನ್ನ ಲಾಸಲ್ಲಿತ್ತು, ನನ್ನ ಪೋರ್ಟ್ಫೋಲಿಯೋ ಲಾಸಲ್ಲಿತ್ತು, ಮೈನಸ್ ಇತ್ತು.
ಮೈನಸ್.
ಸೊ ನನಗೆ ಅಲ್ಲಿಗೆ ಒಂದು ಅರ್ಥ ಆಯಿತು, ಇದು ನಾನು ಕಂಟ್ರೋಲ್ ಮಾಡ್ತಿಲ್ಲ, ನನ್ನ ಇದು ಕಂಟ್ರೋಲ್ ಮಾಡ್ತಿದೆ, ನಾನು ಇದನ್ನು ಕಲಿಬೇಕು ಅಂತ ನನಗೊಂದು ಐಡಿಯಾ ಬಂತು. ಸೂರಜ್ ಅವರು ನನಗೆ ಒಂದು ಗ್ರೇಟ್ ಇನ್ಸ್ಪಿರೇಷನ್ ಆದರು. ಅವರು ಏನು ಕಲ್ತಿದ್ರು ಅವ್ರು ನನಗೆ ಹೇಳ್ಕೊಟ್ರು. ಒನ್ಸ್ ಅಗೇನ್ ಇಲ್ಲಿ ಬಂದು ಕಲ್ತಿದ್ರಿಂದ ನನಗೆ ಆ ಮೈನಸನ್ನು ನಾನು ಪ್ಲಸ್ಗೆ ಹೆಂಗೆ ತರಬೇಕು ಅಂತ ನನಗೆ ಗೊತ್ತಾಯಿತು. ನಾನು ಏನಕ್ಕೆ ನೆಗೆಟಿವ್ ಮಾಡಿಕೊಂಡೆ ನನ್ನ ಅಕೌಂಟ್ನ, ನಾನು ಏನು ತಪ್ಪು ಮಾಡಿದೆ ಅಂತ ನನಗೆ ಅರ್ಥ ಆಯಿತು. ಸೊ ಅದೆಲ್ಲ ಆದಮೇಲೆ ಇವಾಗ ವಿತಿನ್ 1 ಇಯರ್ ಸ್ಪ್ಯಾನಲ್ಲಿ ನಾನು ಆ ಲಾಸನ್ನು ರಿಕವರ್ ಮಾಡಿ ಇವಾಗ ಪ್ರಾಫಿಟಲ್ಲಿದ್ದೀನಿ.
ತೋರಿಸ್ತೀರಾ?
ಹಾಂ.
ಓ, ಲ್ಯಾಪ್ಟಾಪ್ ಇದೆ, ಬನ್ನಿ ನೋಡೋಣಂತೆ.
ಇದು ಕರೆಂಟ್ ಫೈನಾನ್ಸ್. ನೀವು ಈ ಫೈನಾನ್ಷಿಯಲ್ ಇಯರ್ ನೋಡಿದ್ರೆ I am around 26 lakhs in profit.
26 lakh ಪ್ರಾಫಿಟಾ?
ಹೌದು.
ಬಾಸ್, ಎಷ್ಟು ದುಡ್ಡು ಹಾಕಿರೋದು ನೀವು?
ಸರ್, ಇದು ಕ್ಯಾಪಿಟಲ್ ಅರೌಂಡ್ ಒಂದು 50 ಲ್ಯಾಕ್ಸ್ ಇದೆ ನೋಡಿ.
50 ಲಕ್ಷ ಹಾಕಿ 26 ಲಕ್ಷ ಲಾಭ ಮಾಡಿದೆ.
ಹೌದು.
50%.
ಹೌದು.
ಎಷ್ಟು ಟೈಮಲ್ಲಿ?
ಸರ್, 1 ಇಯರ್ ಬೇಕಾಗಿತ್ತು ನನಗೆ ಇದೆಲ್ಲ ಮಾಡೋಕ್ಕೆ.
1 ಇಯರ್?
1 ಇಯರ್ ಬೇಕು.
ಸೂರಜ್, ಏನು ಹೇಳ್ತಿದ್ದಾರೆ ಇವರು? ಒಂದು ವರ್ಷದಲ್ಲಿ ಇವರು.
ಖಂಡಿತವಾಗ್ಲೂ ಇದು ಲೈವ್ P&L sir, ನೀವೇ ನೋಡ್ಬೋದು.
ಹಾಂ, ಓಕೆ, ಎಲ್ಲಿದೆ ಇವರು ಇನ್ವೆಸ್ಟ್ ಮಾಡೋ ದುಡ್ಡು ಫಸ್ಟು?
ಸರ್, ಇನ್ವೆಸ್ಟ್ಮೆಂಟ್ ಅಂತ ನೋಡಿದಾಗ
ಅದನ್ನು ತೋರಿಸಿ ಫಸ್ಟು.
ಸರ್, ಆ್ಯಕ್ಚುಲಿ ಅದು ಥ್ರೂ ಆ್ಯಪ್ ನಾವು ನೋಡೋಕ್ಕಾಗಲ್ಲ ಎಷ್ಟು ಇನ್ವೆಸ್ಟ್ ಮಾಡಿದ್ವಿ, ಏನು ಮಾಡಿದ್ವಿ ಅಂತ.
ಹಾಂ, ಓಕೆ. ಹ್ಞೂ
ಬಟ್ ಇಯರ್ ಎಂಡ್ಗೆ ನಿಮ್ಮದು P&L ಏನಿರುತ್ತೆ ಅದು ಇಲ್ಲಿ ತೋರಿಸುತ್ತೆ.
ಇದು ಈ ಪರ್ಟಿಕ್ಯುಲರ್ ಸ್ಟಾಕಲ್ಲಿ
ಪರ್ಟಿಕ್ಯುಲರ್ ಒಂದೊಂದು ಸ್ಟಾಕ್ದು ನಿಮಗೆ ಇಲ್ಲಿ ತೋರಿಸ್ತಾ ಇರುತ್ತೆ ರಿಯಲೈಸ್ಡ್ P&L ಅಲ್ಲಿ.
ಹಾಂ,
ಏಷ್ಯನ್ ಪೇಂಟ್ಸಲ್ಲಿ ನಾನು ಅರೌಂಡ್ ಒಂದು 13 ಲ್ಯಾಕ್ಸ್ ಬುಕ್ ಮಾಡಿದ್ದೀನಿ, ಪ್ರಾಫಿಟ್ ಲಾಭ ಮಾಡಿದ್ದೀನಿ.
ಲಾಭ ಮಾಡಿದ್ದೀರಿ? ಹಾಂ
ಇದೆರಡು IPO ಅಂತ ಬರುತ್ತೆ, ಮಾರ್ಕೆಟಿಗೆ ಇನ್ನೂ ಲಿಸ್ಟ್ ಆಗಿರಲ್ಲ ಅವು.
ಹ್ಞೂ
ಏನೋ ಪ್ರೈಮರಿ ಮಾರ್ಕೆಟಿಗೆ ಲಿಸ್ಟ್ ಆಗಿರಲ್ಲ.
ಪ್ರೈಮರಿ ಮಾರ್ಕೆಟಲ್ಲಿ ಇರುತ್ತೆ ಸರ್.
ಓಕೆ
ಅವರು ಮುಂಚೆನೇ ನಮಗೆ ಸೆಲ್ ಮಾಡ್ತಾರೆ. ಅದು ಸ್ವಲ್ಪ ಲಕ್ ಡಿಪೆಂಡ್ ಆಗುತ್ತೆ, ಸ್ವಲ್ಪ ಫೈನಾನ್ಷಿಯಲ್ಸ್ ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ಸಿಕ್ಕಿದ್ರೆ ಅದು ಓಪನಿಂಗ್ ಗೇನ್ಸಲ್ಲೇ 100%ಕ್ಕಿಂತ ಜಾಸ್ತಿ ರಿಟರ್ನ್ಸ್ ಕೊಡುತ್ತೆ.
ಓಕೆ, ಅದು ಡಬಲ್ ಆಗಿಬಿಡುತ್ತೆ.
ಹಾಂ, ನನ್ನ ಅಮೌಂಟ್ ಅರೌಂಡ್ ಇದೊಂದು ಬಜಾಜ್ ಹೌಸಿಂಗ್ ಫೈನಾನ್ಸ್ಗೆ ನನ್ನ ಅಮೌಂಟ್ ಇದ್ದಿದ್ದು 15,000 ಇನ್ವೆಸ್ಟ್ಮೆಂಟು.
ಓಕೆ,
ನಂಗೆ ರಿಟರ್ನ್ಸ್ ಬಂದಿದ್ದು ಅರೌಂಡ್ 18,000.
ಸೊ 110% ಗೇನ್ಸ್ ಇದೆ ಅಲ್ಲಿ ನನಗೆ.
ಸೊ ಬಟ್ ಸ್ವಲ್ಪ ರಿಸ್ಕ್ ತೊಗೊಂಡಿದ್ದೀರಿ ಅದಕ್ಕೆ.
ಹಾಂ, ಸ್ವಲ್ಪ ರಿಸ್ಕ್ ಇರುತ್ತೆ.
ಲಿಸ್ಟ್ ಆಗಕ್ಕೆ ಮೊದಲೇ
ಲಿಸ್ಟ್ ಆಗಕ್ಕೆ ಮುಂಚೆನೇ ನಾನು ಇನ್ನು ಕೊಂಡ್ಕೊಳಕ್ಕೆ ಡಿಸೈಡ್ ಮಾಡಿದ್ದೆ. ಇನ್ ಕೇಸ್ ಅದೇನಾದ್ರು ಸ್ವಲ್ಪ ಕ್ರ್ಯಾಶ್ ಆಗಿದ್ದಿದ್ರು ನಾನು ಕೊಂಡ್ಕೊಂಡಾದ್ಮೇಲೆ ನಾನು ಲಾಸಲ್ಲಿ ಇರ್ತಿದ್ದೆ. But it would recover. ಮಾರ್ಕೆಟಲ್ಲಿ ಇದ್ದೇ ಇರುತ್ತೆ, ಪಾಸಿಟಿವ್ಸ್ ಇರುತ್ತೆ, ನೆಗೆಟಿವ್ಸ್ ಇದ್ದೇ ಇರುತ್ತೆ. ಹೇಳೋಕ್ಕಾಗಲ್ಲ ನಾವು ಇವತ್ತು ಮೇಲೆ ಹೋಗುತ್ತೆ ಇಲ್ಲ ಕೆಳಗೆ ಹೋಗುತ್ತೆ ಅಂತ. ಸೊ ನಾನು ಒಂದು ರಿಸ್ಕ್ ತೊಗೊಂಡೆ, ನನಗೆ ಒಳ್ಳೆ ಪ್ರಾಫಿಟೇ ಬಂತು. I exited. ಓದಿದ್ದು ಸರ್, ಇವಾಗ ಕರೆಂಟ್ಲಿ ಇಂಜಿನಿಯರಿಂಗ್ ಮಾಡ್ತಾಯಿದ್ದೀನಿ.
ಇನ್ನು ಓದ್ತಾ ಇದ್ದೀರಿ?
ಓದ್ತಾ ಇದ್ದೀನಿ ನಾನು.
ಆಲ್ರೆಡಿ ಲಾಭ ಮಾಡ್ತಿದ್ದೀರಿ?
ಹಾಂ.
ಸೊ ಇಂಜಿನಿಯರಿಂಗ್ ಆದಮೇಲೆ ಏನು ಮಾಡ್ತೀರಾ? ಜಾಬ್ ಹೋಗ್ತೀರಾ?
ಸರ್, ಫಸ್ಟ್ ನನಗೂ ಎಕ್ಸ್ಪೀರಿಯನ್ಸ್ ಬೇಕು. ನನಗೂ ಒಂದು ಫೈನಾನ್ಷಿಯಲಿ ನಾನು ಸ್ಟೇಬಲ್ ಆಗಬೇಕು. ಸೊ ಒಂದು 5 ಇಯರ್ಸ್ ನಾನು ಇದು ಜಾಬ್ ಮಾಡಿ ಆಮೇಲೆ ನನಗೆ ಆ್ಯಕ್ಚುಲಿ ಯಾರ ಕೈ ಕೆಳಗೂ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. I want to be my own boss. So ನನಗೇನಂದರೆ ಇವಾಗ ಒಂದು 5 ಇಯರ್ಸ್ ಕೆಲಸ ಮಾಡಿ ಫೀಲ್ಡ್ ಬಗ್ಗೆ ಗೊತ್ತಾದಮೇಲೆ ನಾನು ನನ್ನ ಬಿಸ್ನೆಸ್ ಓಪನ್ ಮಾಡೋಣ ಅಂತ ಇದ್ದೀನಿ ಸರ್.
ಓಕೆ, ಸೊ ಇದೇ ಬಿಸ್ನೆಸ್ ಬೇರೆದಾ?
ಸರ್, ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸ್ ಗೇನ್ ಮಾಡ್ತಾಯಿದ್ದೀನಿ ಸರ್. ಇನ್ನು ನನಗೆ ಐಡಿಯಾ ಇಲ್ಲ. ಸೊ ಎಲ್ಲ ಥರ ಫೀಲ್ಡು ನೋಡಿದ್ಮೇಲೆ ನಾನು ಡಿಸೈಡ್ ಮಾಡೋಣ ಅಂತ ಇದ್ದೀನಿ. ಇನ್ನು 2 ಇಯರ್ಸ್ ನನಗೆ ಇಂಜಿನಿಯರಿಂಗ್ ಇದೆ. ಸೊ ಅದು ಮುಗಿಸ್ಕೊಳೋ ಅಷ್ಟೊತ್ತಿಗೆ ನಾನು ಬೇರೆ ಯಾವ್ದಾರ ಡಿಸೈಡ್ ಮಾಡ್ತೀನಿ.
ತಮ್ಮ ಏಜು?
ಸರ್, ಇವಾಗ ನಾ 20.
20 ವರ್ಷ?
ಹೌದು.
20 ವರ್ಷದ ಒಬ್ಬ ಹುಡುಗ ನನ್ನ ಕಣ್ಣೆದುರಿಗೇನೆ ನೋಡಿ, ನೋಡ್ತಿದ್ದೀರಾ, 26,22,850 ರೂಪಾಯಿ ಲಾಭ ತೋರಿಸ್ತಾ ಇದ್ದಾರೆ. ಓ ಗ್ರೇಟ್.
ನಮಸ್ಕಾರ, ನನ್ನ ಹೆಸರು ಅಮೂಲ್ಯ ಅಂತ. ನಾನು ಹೌಸ್ ವೈಫ್. ಫಸ್ಟ್ ನಾನು ಸೇರಿರಲಿಲ್ಲ, <laughs> because ನನಗೆ ಝೀರೋ ನಾಲೆಡ್ಜ್ ಇದೆ ಸ್ಟಾಕ್ ಮಾರ್ಕೆಟ್. ಹೌಸ್ ವೈಫ್ ನಮ್ದು ಏನಿರುತ್ತೆ ಅದನ್ನು ಮಾಡ್ಕೊಂಡಿದ್ದೆ. ಬಟ್ ಫಸ್ಟ್ ಬ್ಯಾಚ್ ಆದಮೇಲೆ ಸೆಕೆಂಡ್ ಬ್ಯಾಚಿಗೆ ನೋಡೋಣ, ಟ್ರೈ ಮಾಡೋಣ ಅಂತ ಸೇರಿಕೊಂಡೆ. ಸ್ಟಾರ್ಟಿಂಗ್ ಅರ್ಥ ಆಗ್ತಾ ಇರಲಿಲ್ಲ, ಬಟ್ ಮತ್ತೆ ವರ್ಚುವಲಲ್ಲಿ ಮಾಡಿಸಿದ್ರು. ಆಮೇಲೆ ಬನ್ನಿ ಕ್ಲಾಸ್ಗೆ ನೋಡೋಣ ಅಂತ ಅಂದರು. ಸ್ಟ್ರಾಟಜಿಗಳೆಲ್ಲ ಹೇಳ್ಕೊಡ್ತಾರೆ. ಸೊ ಆ ಸ್ಟ್ರಾಟಜಿನ ಅವರ ಗೈಡೆನ್ಸಲ್ಲೇ ಮಾಡಿದೆ, ಒಳ್ಳೆ ಪ್ರಾಫಿಟ್ ಮಾಡಿದ್ದೀನಿ. Because ಏನೇ ಮಾಡೋದಿದ್ರು ಎಕ್ಸಿಕ್ಯೂಟ್ ಮಾಡೋಕ್ಕಿಂತ ಮೊದಲು ಶುಭದವ್ರನ್ನ ಕೇಳ್ತಾ ಇದ್ದೆ ನಾನು, ಹೀಗೆ ಸ್ಟ್ರಾಟಜಿ ಹಾಕಿದ್ದೀನಿ, ಎಕ್ಸಿಕ್ಯೂಟ್ ಮಾಡಲಾ ಅಂತ. ಅವ್ರು ಗೈಡ್ ಮಾಡ್ತಿದ್ರು. ಒಂದೆರಡು ಸಲ ನಾನಾಗೆ ಮಾಡೋಕ್ಕೆ ಹೋದೆ, ಬಟ್ ತಪ್ಪು ಮಾಡಿದೆ, ಅವಾಗ ಗೊತ್ತಾಯಿತು. ಸೊ ಎವ್ರಿ ಟೈಮ್ ಎಕ್ಸಿಕ್ಯೂಟ್ ಮಾಡಬೇಕಾದ್ರೆಲ್ಲ ಏನೇ ಸ್ಟ್ರಾಟಜಿ ಹಾಕಿದ್ರು ಶುಭದವ್ರ ಗೈಡೆನ್ಸಲ್ಲೇ ಮಾಡ್ತೀನಿ. ಸೊ ಅವ್ರು ಕ್ಲಾಸ್ ಕಲ್ತಿದ್ದೀನಿ ಅಂತ ಹೇಳಿ ನಾನು ಫೆಬ್ರವರಿ ಬ್ಯಾಚಲ್ಲಿ ಬಂದಿದ್ದು, ಬಟ್ ಅವ್ರು ಬಂದು ಹೋಗಿದ್ದಾರೆ ಅಂತ ಹೇಳಿ ನಾನೇನು ಇದು ಮಾಡಿಲ್ಲ. ನಾನು ಎನಿ ಟೈಮ್ ಏನೇ ಡೌಟ್ ಇದ್ದರು ಕೇಳಿದ್ರು ಟೈಮ್ ತೊಗೊಂಡು ನನಗೋಸ್ಕರ ಇಲ್ಲ ಈ ಥರ ಸ್ಟ್ರಾಟಜಿ ಮಾಡಿ, ನೀವು ಮಾಡಿರೋದು ತಪ್ಪು ಅಂತ ಹೇಳಿ ನನಗೆ ಒಳ್ಳೆ ಗೈಡೆನ್ಸ್ ಕೊಡ್ತಾರೆ.
ಎಷ್ಟು ಹಾಕಿದ್ದೀರಿ ಮಾರ್ಕೆಟಲ್ಲಿ?
ನನಗೆ ನನ್ನ ಹಸ್ಬೆಂಡ್ ಇನಿಷಿಯಲ್ 10 ಲ್ಯಾಕ್ಸ್ ಕೊಟ್ಟರು. ಆಯಿತು ಟ್ರೈ ಮಾಡು ನೋಡೋಣ ಅಂತ ಹೇಳಿ. ಸೊ ಅದನ್ನು ಮಾಡಿದ್ದೀನಿ. ಏನಿಲ್ಲ ಅಂದರೂ ಇದುವರೆಗೆ ಒಂದು 3 ಲ್ಯಾಕ್ಸ್ ಪ್ರಾಫಿಟ್ ಆದರೂ ಮಾಡಿದ್ದೀನಿ.
ಹ್ಞೂ ಹ್ಞೂ ಎಷ್ಟು ತಿಂಗಳ ಗ್ಯಾಪಲ್ಲಿ?
ಫೆಬ್ರವರಿಯಿಂದ ಇನ್ವೆಸ್ಟ್ ಮಾಡಿದ್ದೀನಿ.
ಫೆಬ್ರವರಿ 6 months.
ಫೆಬ್ರಿಂದ ಇಲ್ಲಿವರೆಗೆ, Last ಮಂತ್ವರೆಗೆ. ಯಾ.
ಓಕೆ.
ಅದು ಕಂಪ್ಲೀಟ್ಲಿ ಅಂಡರ್ ಗೈಡೆನ್ಸ್ ಆಫ್ ಶುಭದ ಅಷ್ಟೇ.
ಓಕೆ.
ಸೊ I positively ಹೇಳ್ತೀನಿ, ಟ್ರೇಡರ್ಸ್ ಗುರುಕುಲ್ ಸೆಂಟರಿಗೆ ಬಂದು ಶುಭದ ಸೂರಜ್ ಅವ್ರ ಗೈಡೆನ್ಸಲ್ಲಿ ಮಾಡಿದರೆ ಪ್ರಾಫಿಟ್ ಅಂತೂ ಇದೆ.
ಗ್ರೇಟ್, ಒಳ್ಳೇದಾಗಲಿ. ಮನೇಲಿ ಕೂತೆ 3 ಲಕ್ಷ ದುಡ್ಡು ಬಿಟ್ಟವ್ರು ನಮ್ಮ ಅಕ್ಕವರು.
Thank you.
Thank you.
Yeah, house wife ನನಗೀಗ ಒಂಥರ ನನಗೂ ಪಾಸಿಟಿವ್ ಇದು ಬಂದಿದೆ, ಓಕೆ ನಾನು ಮಾಡಬಹುದು. Because ಮನೆ ಕೆಲಸಗಳಲ್ಲಿ ಫುಲ್ ಟೈಮ್ ಕೊಡೋಕ್ಕಾಗಲ್ಲ, ಬಟ್ ಅವಾಗವಾಗ ಟೈಮ್ ತೊಗೊಂಡು ಮನೇಲೇ ನಮ್ಮ ಕನ್ವೀನಿಯಂಟ್ ಟೈಮಿಂಗ್ ನಾವಿದು ಮಾಡ್ಬೋದು.
ಗ್ರೇಟ್. ಆ್ಯಂಡ್ ನಿಮ್ಮ ಯಜಮಾನರಿಗೆ ನಿಮ್ಮ ಬಗ್ಗೆ ಭಾಳ ಹೆಮ್ಮೆ ಪಡ್ತಾ ಇರ್ತಾರೆ.
Yeah, very much.
ಮೊದಲೇ ಬೇರೆ ಹೆಮ್ಮೆ ಇರುತ್ತೆ, ಇವಾಗ ಇನ್ನೊಂದು ಹೆಮ್ಮೆ, ಏಯ್ ನಮ್ಮ ವೈಫ್ 3 ಲಕ್ಷ ದುಡ್ದಾರಿರಪ್ಪ ಅಂತ. ಗ್ರೇಟ್ ಮಾ, ಒಳ್ಳೇದಾಗಲಿ.
Yeah, so thank you. So housewives try ಮಾಡ್ಬೋದು ಮನೇಲೂ, ನಮ್ಮ ಕನ್ವೀನಿಯಂಟ್ ಟೈಮ್ ಇದು.
Thank you.
ಸೊ ಕಂಪ್ಲೀಟ್ಲಿ ಇಲ್ಲ, 10 ಲಕ್ಷನೇ ಹಾಕಬೇಕು ಅಂತ ಇಲ್ಲ, ಅವ್ರು ಹೇಳ್ದಂಗೆ initial amount, so under guidance ಅಷ್ಟೇ.
ಬಟ್ 10 ಲಕ್ಷನೇ ಹಾಕ್ಬೇಕು ಅಂತಿಲ್ಲ, small amounts you can start. Yes,
So please come to Traders Gurukul Centre, try ಮಾಡಿ.
thank you.
Thank you.
ನಮಸ್ತೆ, ನನ್ನ ಹೆಸರು ಪ್ರಭಾ ಅಂತ. ನಾನು BCom ಮಾಡ್ಕೊಂಡಿರೋದು. ಕೆಲಸ ಮಾಡ್ತಾನೆ I am doing this as a part time through guidance of Suraj sir ಮತ್ತು ಶುಭದವರು ಚೆನ್ನಾಗಿ ಗೈಡ್ ಮಾಡ್ತಾರೆ. Every week they tell the strategies which we can put and which will be in the profit also. So if you follow according to that, we can do.
So ನೀವೊಂದು corporate employee,
Yeah.
So time ಸಿಗುತ್ತಾ?
Time ಸಿಗುತ್ತೆ ಸರ್, ಸಿಕ್ಕಾಗ I am doing. They both are good guide to us.
Thank you.
Positively response ಮಾಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್ ಖಂಡಿತವಾಗ್ಲೂ.
So ಚೆನ್ನಾಗಿ ಹೇಳ್ಕೊಡ್ತಾರಾ?
We have a better scope for learning. Every week ಅದೇ ಆನ್ಲೈನ್ ಅನಾಲಿಸಿಸ್ ಅಂತ ಅರೇಂಜ್ ಮಾಡ್ತಾರೆ. In that they guide.
Thank you ಮಾ, ಒಳ್ಳೇದಾಗಲಿ.
Thank you sir. Yeah, thank you.
ನನ್ನ ಹೆಸರು ಮನು ಅಂತ ಸರ್, ಮನೋಹರ್ ಅಂತ. ಹಾಂ ಸರ್, ನಂದೀಗ ಕರೆಂಟ್ ಹೋಲ್ಡಿಂಗ್ ಬಂದು ಆ್ಯಕ್ಸಿಸ್ ಬ್ಯಾಂಕಲ್ಲಿದೆ ಇಲ್ಲಿ.
ಮನೋಹರ್, ಏನು ಮಾಡ್ತಾ ಇದ್ದೀರಿ ತೋರಿಸಿ? ಆಕ್ಸಿಸ್ ಬ್ಯಾಂಕು, ಆಕ್ಸಿಸ್ ಬ್ಯಾಂಕ್ನೇ ಪರ್ಚೇಸ್ ಮಾಡ್ಬಿಟ್ಟಿದ್ದೀರಾ?
ಹಾಂ ಹಾಂ, ಸ್ಟಾಕ್ಸ್ ಪರ್ಚೇಸ್ ಮಾಡಿದ್ದೀನಿ.
ಏ ವೆರಿ ಗುಡ್.
ಕರೆಂಟ್ ಹೋಲ್ಡಿಂಗಲ್ಲಿದೆ ಇದು, ಇನ್ನೂ ಬುಕ್ ಮಾಡಿಲ್ಲ ಪ್ರಾಫಿಟ್.
ಬುಕ್ ಮಾಡೋದು ಅಂದ್ರೆ ಏನ್ರಿ ಅರ್ಥ? ನಂಗೆ ಗೊತ್ತಿಲ್ಲ.
ಅಂದರೆ ಸೆಲ್ ಮಾಡೋದು, ಬೈ ಮಾಡಿರ್ತೀವಲ್ಲ ಸೆಲ್ ಮಾಡೋದು. ಸೊ ನಾನು ಬೈ ಮಾಡಿರೋ ಪ್ರೈಸ್ ಇದು 1159.
ಎಷ್ಟು ಬೈ ಮಾಡಿದ್ದೀರಾ?
ಅಲ್ಲಿ ಆ್ಯಕ್ಸಿಸ್ ಬ್ಯಾಂಕ್ ಅಲ್ಲಿದ್ದಾಗ ಬೈ ಮಾಡಿದ್ದೀನಿ.
ಹಾಂ,
ಕರೆಂಟ್ಲಿ ಅದು ಇಲ್ಲಿದೆ ನೋಡಿ.
1245.
ಹಾಂ, 1245 ನಡೀತಾ ಇದೆ.
ಎಷ್ಟು ದುಡ್ಡು ಹಾಕಿದ್ದೀರಾ?
ನನ್ನ ಇದ್ರಲ್ಲಿ ಬಂದು ಓನ್ಲಿ 15 ಅಷ್ಟೇ. ಇವಾಗ ಹಾಂ ಸರ್ ಹೇಳಿದ್ರೆ MTF ತೊಗೋಬೋದಂತ.
15 ಲಕ್ಷ.
ಸೊ MTF ಅಂದರೆ ನಮಗೆ ಬ್ರೋಕರ್ ಅವರೇ ಲೋನ್ ಥರ ಕೊಡ್ತಾರೆ.
ಹೌದಾ?
ಹಾಂ,
ಓ, ಅದಕ್ಕೆ ಇದರ ಸೈನ್ ಮಾಡಿಸ್ಕೊಡ್ತಾರಾ?
ಏನಿಲ್ಲ ಅಂದರೆ ಇಂಟ್ರೆಸ್ಟ್ ಕಟ್ಟಬೇಕು ನಾವು ಅದಕ್ಕೆ. ಮಂತ್ಲಿ ಡೇ ಡೇ ಅಂತ ಇಂಟ್ರೆಸ್ಟ್ ಇರುತ್ತೆ. ಸೊ 15 into 1.5 ಥರ ನಾನು ತೊಗೊಂಡಿದ್ದೀನಿ.
ಹ್ಞೂ
ಸೊ ಇಲ್ಲಿದೆ, ನೀವು ನೋಡ್ಬೋದು, ಇದು MTF ಅಂತ ಇದೆಯಲ್ಲ, ಇದು ಇಷ್ಟಕ್ಕೆ ನಮಗೆ ಈಗ ಇಂಟ್ರೆಸ್ಟ್ ಬೀಳ್ತಾ ಇರುತ್ತೆ.
ಹ್ಞೂ ಎಷ್ಟು? 40 ಲಕ್ಷಕ್ಕೆ.
ಹಾಂ ಹಾಂ, ಡೈಲಿ ನನಗೆ ಆಲ್ಮೋಸ್ಟ್ 1K ಅಷ್ಟು ಇಂಟ್ರೆಸ್ಟ್ ಬೀಳ್ತಾ ಇದೆ.
ಹತ್ತತ್ರ 39,97,000, 40 ಲಕ್ಷ. 1000 ರೂಪಾಯಿ ಬಡ್ಡಿ ಕಟ್ಟಬೇಕು.
ಹಾಂ, ನಾನೇನು ಅದನ್ನು ಕೈಯಿಂದನೂ ಕಟ್ತಾ ಇಲ್ಲ, ಮಾರ್ಕೆಟಿಂದನೇ ದುಡಿಸಿ ಮಾರ್ಕೆಟಿಂದನೇ ಕಟ್ತಾ ಇದ್ದೀನಿ ಆ್ಯಕ್ಚುಲಿ.
Very nice.
ಹಾಂ, ನಮ್ದು ಇಲ್ಲೇ ನೀವು 15 ಲ್ಯಾಕ್ ಇದೆಯಲ್ಲ, ವಾಪಸ್ ನಮ್ಗೆ ಅವನು ಆಲ್ಮೋಸ್ಟ್ 70% ವಾಪಸ್ ಕೊಡ್ತಾನೆ.
ಹ್ಞೂ
ಸೊ ಅದ್ರಲ್ಲಿ ನಾವು ಟ್ರೇಡಿಂಗ್ ಮಾಡ್ಬೋದು.
ಹ್ಞೂ ಹ್ಞೂ
ಆ ಟ್ರೇಡಿಂಗಿಂದ ಇಂಟ್ರೆಸ್ಟ್ ತೊಗೊತಾನೆ.
ಸೊ ಅಲ್ಲ, ಈಗ ಒಟ್ಟು ನಿಮ್ದು 15 ಲಕ್ಷ, ಅವ್ರು ಕೊಟ್ಟರು ಒಂದು 30 ಲಕ್ಷ, ಎರಡು ಸೇರಿ 45 ಲಕ್ಷ ದುಡ್ಡು.
ಹಾಂ ಸರ್. ಹಾಂ ಹೌದು.
ಸೊ 45 ಲಕ್ಷ ಹಾಕಿ ಎಷ್ಟು ಬಂದಿದೆ ಈಗ ದುಡ್ಡು?
ಹಾಂ, ಈಗ ಸರ್ 3.34 ನಡೀತಾ ಇದೆ ಪ್ರಾಫಿಟ್, ಲಾಭ 3,34,000 ಇದೆ.
ಲಾಭ
ನಾನು ಈಗ ಬುಕ್ ಮಾಡಿದ್ರು ನಂಗೆ 3 ಲಕ್ಷ ಬರುತ್ತೆ.
3 ಲಕ್ಷ.
ಹಾಂ ಸರ್, ಇದು 1.5 ತಿಂಗಳಾಗಿದೆ.
ಸೊ ಎಷ್ಟು ತಿಂಗಳು ವ್ಯವಹಾರ ಇದು? 1.5 ತಿಂಗಳು 3.25 ಲಕ್ಷ ದುಡ್ಡು ಮಾಡಿದ್ರ?
ಹಾಂ 5.35, 5,35,000. ಅಂದರೆ ಇನ್ವೆಸ್ಟ್ಮೆಂಟ್ ಬಂದು 15 ಅಷ್ಟೇ.
ಸೊ 15 ಲಕ್ಷ ಹಾಕಿ 5 ಲಕ್ಷ ದುಡ್ಡು.
ಹಾಂ, 30%.
ಸೊ ಅರೌಂಡ್ 30%.
Thank you sir.
ಏನು ನಿಮ್ಮ ಉದ್ಯೋಗ ವ್ಯವಹಾರ?
ಸರ್, ನಮ್ಮ ಸ್ಟೂಡೆಂಟ್ ಈಗ ಕರೆಂಟ್ಲಿ.
ಸ್ಟೂಡೆಂಟ್.
ಹಾಂ, ಆಲ್ಮೋಸ್ಟ್ ಪಾರ್ಟ್ ಟೈಮ್ ಥರನೇ ಮಾಡ್ತಾ ಇರೋದು.
ಯಾವ ಕಾಲೇಜ್? ಎಲ್ಲಿ?
ಸರ್, ನಾನು ಈಗ ಕರೆಂಟ್ಲಿ LLB join ಆಗಿದ್ದೀನಿ.
ಲಾ.
ಹಾಂ, ಅಲ್ಲ.
ಒಳ್ಳೇದಾಗಲಿ. ಅವ್ರಿನ್ನೂ Student ಅವರು.
Thank you sir. ಬಂದು ಕಲಿತ್ರೆ ಮೇಯ್ನ್ ಬೇಕಿರೋದ್ರು ನಾಲೆಡ್ಜ್ ಅಷ್ಟೇ. ನಾವೀಗ ಯಾವುದೇ ಸ್ಟಾಕ್ ಹಾಕಿದ್ರು, ಈಗ ಪೀಕಲ್ಲಿ ಹಾಕಿದ್ರಿ ಅಂದರೆ ನಾವು ಲಾಸ್ಗೆ ಹೋಗ್ಬಿಡ್ತೀವಿ. ಮತ್ತೆ ನಮ್ಮ ಬೈಯಿಂಗ್ ಪ್ರೈಸಿಗೆ ಬರೋದಕ್ಕೆ 2 ಮಂತ್ಸ್ ವೆಯ್ಟ್ ಮಾಡಬೇಕಾಗುತ್ತೆ. ಅದೇ ನಾವು ಬಾಟಮಲ್ಲಿ ಬೈ ಮಾಡಿದ್ರೆ ಮೇಲೆ ಹೋಗ್ಬಿಡುತ್ತೆ.
ಮೇಲೆ ಹೋಗುತ್ತೆ.
ಸೊ ಆ ನಾಲೆಡ್ಜ್ ಬೇಕು ನಮಗೆ, ಯಾವಾಗ ಹೋಗುತ್ತೆ ಯಾವಾಗ ಹೋಗೋದಿಲ್ಲ ಆ ನಾಲೆಡ್ಜ್ ಇದ್ದರೆ ಇದರಲ್ಲಿ ಖಂಡಿತ ಲಾಸ್ ಅಂತೂ ಇಲ್ಲ. ಮೇಯ್ನ್ ಏನಂದರೆ, ನಾ ಈಗ 1,000ಕ್ಕೆ ನಾನು 1 ಲಕ್ಷ ಮಾಡಿಬಿಡ್ತೀನಿ ಅನ್ನೋ ಮೈಂಡ್ಸೆಟ್ ಇರಬಾರ್ದು.
ಅದಿರಬಾರ್ದು.
ಕರೆಂಟ್ಲಿ ನಾನು ಅದೇ ಮೈಂಡ್ಸೆಟ್ ಇಟ್ಕೊಂಡು ಮಾಡಿ 3 ಮಂತ್ಸಲ್ಲಿ ಮಾಡಿದ ಪ್ರಾಫಿಟ್ನ ಒನ್ ಡೇಲಿ ಕಳೆದಿದ್ದೀನಿ ಆ್ಯಕ್ಚುಲಿ. ಬಟ್ ಈಗ ಎಲ್ಲ ರಿಕವರಿ ಆಗಿದೆ. ಅಂದರೆ ಏನಂದರೆ ಆ ಮೈಂಡ್ಸೆಟ್ ಬಿಟ್ಬಿಡ್ಬೇಕು ನಾವು, ಏನಿದ್ರು ಪರ್ಸೆಂಟೇಜಲ್ಲಿ ನೋಡಬೇಕು ಆ ಥರ. Thank you sir.
ಒಳ್ಳೇದಾಗಲಿ, all the best ಅವ್ರಿಗೆ.
ನನ್ನ ಇನ್ವೆಸ್ಟ್ಮೆಂಟು ಅರೌಂಡ್ 5 ಲ್ಯಾಕ್ ಇತ್ತು.
5 ಲಕ್ಷ ಹಾಕಿದ್ದೀರಾ?
ನಾನು ಜೂನಿಗೆ ಹಾಕಿದ್ದೀನಿ.
ಜೂನ್ ಅಂದರೆ ಈಗ ಒಂದು 4 ಮಂತ್ಸಾ?
ಹಾಂ, 4 ಮಂತ್ಸ್ ಜೂನಲ್ಲಿ ಹಾಕಿದ್ದೆ. ನನ್ನ ಟೋಟಲ್ ಪ್ರಾಫಿಟ್ ಬಂದಿದ್ದು P&L 1,15,000, 1,15,000.
ಎಷ್ಟು? 5 ಲಕ್ಷ. 5 ಲಕ್ಷ ಹಾಕಿದ್ದಕ್ಕೆ 1,15,000 ಲಾಭ 4 ತಿಂಗಳಿಗೆ.
ಹಾಂ, 4 ತಿಂಗಳಿಗೆ ಅಂದರೆ ಲಾಸ್ ಆಗಿದೆ. ನಾನು ಹೊಸ ರೀತಿ ಟ್ರೈ ಮಾಡೋಕೆ ಹೋಗಿ ಸ್ವಲ್ಪ ಲಾಸ್ ಬುಕ್ ಮಾಡಿ ಪರ್ಟಿಕ್ಯುಲರ್ ಎಕ್ಸ್ಪೆಂಡ್ ಮಾಡೋಕೆ ಹೋಗಿ.
ಪಡಿಸ್ಕೊಂಡಿದ್ದೀರಿ. ಏನೋ ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗಿ ಹೊಡ್ಸ್ಕೊಂಡವ್ರು ಅಣ್ಣ. ಬಟ್ ಕೆಲವು ಬೇರೆವೆಲ್ಲ ಸ್ವಲ್ಪ ಸಿಕ್ಕಾಪಟ್ಟೆ ಪ್ರಾಫಿಟ್ ಇದೆ.
ಹಾಂ, 1.25 ಲಕ್ಷ ಪ್ರಾಫಿಟ್.
ಬಟ್ ಟೋಟಲ್ ನೋಡಿದ್ರೆ 1.25 ಲಕ್ಷ ಪ್ರಾಫಿಟ್ ಇದೆ. Very good.
Actually ಇನ್ಷಿಯಲಾಗಿ ನಾನು ಅಂದ್ಕೊಂಡೆ, ಇನ್ಷಿಯಲಾಗಿ 2 ಇಯರ್ಸ್ ಬ್ಯಾಕು ನಾನು ನೀವು ಹೇಳಿದ್ರಲ್ಲ ಗ್ಯಾಂಬ್ಲಿಂಗ್ ಗ್ಯಾಂಬ್ಲಿಂಗ್ ಅಂತ, ನಾನು ಸ್ಟಾಕ್ ಮಾರ್ಕೆಟ್ ಇದೆ ಗ್ಯಾಂಬ್ಲಿಂಗ್ ಅಂತ ಅಂದ್ಕೊಂಡಿದ್ದೆ.
ಹ್ಞೂ
ಹಾಂ, ನಾನು ವಾಟ್ಸಪ್ ಗ್ರೂಪಲ್ಲಿ ಯಾವುದೋ ಟೆಲಿಗ್ರಾಮ್ ಗ್ರೂಪಲ್ಲಿ ನೋಡಿ ನಾನು ಅರೌಂಡ್ 40,000 50,000 ಲಾಸ್ ಮಾಡಿಕೊಂಡೆ.
ಹ್ಞೂ
ಆಮೇಲೆ ನನಗೆ ತಲೆಗೆ ಬಂತು, ನಾನೇ ಸ್ವಂತವಾಗಿ ಕಲಿಬೇಕು, ಏನಾದ್ರು ಮಾಡಬೇಕು ಅಂತೇಳಿ. ಆವಾಗಿಂದ ನಾನು ಆ್ಯಕ್ಚುಲಿ ಸರ್ಚ್ ಮಾಡ್ತಾಯಿದ್ದೆ ಎಲ್ಲ ಬೇರೆ ಇನ್ಸ್ಟಿಟ್ಯೂಟ್ಸ್ ಎಲ್ಲ, ಯಾವ ನನ್ನ ಅಮೌಂಟಿಗೆ ಯಾವುದು ಕರೆಕ್ಟ್ ಸೂಟ್ ಆಗುತ್ತೆ, ನಾನು ಕಲಿಬೋದು, ನನ್ನ ಮನೆಗೆ ನಿಯರ್ ಬೈ ಯಾವುದಿದೆ ಅದು ನೋಡ್ಕೊತಿದ್ದೆ. ಕರೆಕ್ಟ್ ಟೈಮಲ್ಲಿ ಇವರು ಸೂರಜ್ ಅವರು ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದ್ದಾರೆ. ನಾನು ಮೇ ಬಿ ಥರ್ಡ್ ಬ್ಯಾಚ್ ಅನ್ಕೊತೀನಿ ನಾನು ಜಾಯ್ನ್ ಆಗಿದ್ದು. ಥರ್ಡ್ ಬ್ಯಾಚಿಗೆ ನಾನು ಜಾಯ್ನ್ ಆದೆ. ಜಾಯ್ನ್ ಆಗಿ ಇನ್ಷಿಯಲ್ ಒಂದು 2 ಮಂತ್ಸಲ್ಲೇ ಒಳ್ಳೆ ಮಾರ್ಕೆಟು ಒಳ್ಳೆ ಮೂಮೆಂಟಲ್ಲಿತ್ತು. ಸೊ ಆ ಟೈಮಲ್ಲಿ ಇನ್ವೆಸ್ಟ್ ಮಾಡಿದೆ, ಚೆನ್ನಾಗಾಯಿತು.
ಗ್ರೇಟ್. ಯಾವ ಊರಿನವರು ನಿಮ್ದು?
ಹಾಂ, ನಂದು ಗಂಗಾವತಿ.
ಯಾವ ಊರು ಅಂದೆ? ಗಂಗಾವತಿ. ಓ, ನಮ್ಮ ಗಂಗಾವತಿ ಪ್ರಾಣೇಶ್ವರ ಊರು, ಭತ್ತದ ಕಣಜ.
ಹಾಂ, ಪ್ರಾಣೇಶ್ವರ ಅವರು. ಹಾಂ,
ವೆರಿ ಗುಡ್. ತುಂಗಭದ್ರೆ ನಾಡು. ಒಳ್ಳೇದಾಗಲಿ, all the best.
thank you.
ನನ್ನ ಹೆಸರು ಮಧುಸೂದನ್ ಅಂತ.
ತಮ್ಮ ಪರಿಚಯ?
ನಾನು ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನನಗೆ ಇಲ್ಲಿ ಬರೋದಕ್ಕೆ ಕಾರಣ ಒಂದು ನೀವು ಹೇಳ್ದಂಗೆ, ಸೊ ಯಾರಿಗೆ ಆದ್ರೂ ದುಡ್ಡು ಮಾಡೋಕ್ಕೆ ಸೊ ಲೈಫಲ್ಲಿ ಇದ್ದೇ ಇರುತ್ತೆ. ಸೊ ಹಂಗಾಗಿ ನನಗೂ ಒಂದು ಥಾಟ್ ಬಂತು. ಸೊ ಹಂಗಾಗಿ ನಾನು ಸರ್ಚ್ ಮಾಡಿದೆ. ಸೊ ನನಗೆ ಇದು ಸಿಕ್ಕಿದ್ದು ಆನ್ಲೈನಲ್ಲಿ ನಾನು ಸರ್ಚ್ ಮಾಡಿ ಬಂದಿದ್ದು. ಸೊ ಫಸ್ಟು ನನಗಿದೇ ನೇಮ್ ಸಿಕ್ಕಿದ್ದು. ಸೊ ಸರ್ಚ್ ಮಾಡಿದ ತಕ್ಷಣ ಸೊ ನಾನು ಬಂದು ವಿಚಾರಿಸಿದಾಗ ಸೊ ನನಗಿಷ್ಟ ಅನ್ನಿಸ್ತು. ಆವಾಗಲೇ ನನಗೆ 50% ನನಗೆ ಏನು ಸೊ ನಾನು ಮಾಡ್ಬೋದು. ಸೊ ಫ್ಯೂಚರಲ್ಲಿ ನಾನು ಇಲ್ಲಿ ಸೇರಿಕೊಂಡಾಗ ಸೊ ಫ್ಯೂಚರಲ್ಲಿ ನಾನು ಖಂಡಿತ ಏನಾದರೂ ಸಾಧನೆ ಮಾಡ್ಬೋದು ಅಂತ ನನಗೆ ಆವಾಗಲೇ 50% ಅನಿಸ್ತು. ಅದಾದಮೇಲೆ ಜಾಯ್ನ್ ಆದೆ ನಾನು, ಲೆವೆಲ್ 1ಗೆ ಜಾಯ್ನ್ ಆದೆ.
ಲೆವೆಲ್ 1 ಅಂದರೆ ಬೇಸಿಕ್.
ಬೇಸಿಕ್ ಸರ್, ಹಾಂ, ಬೇಸಿಕ್ಕಿಗೆ ಜಾಯ್ನ್ ಆಗಿದೆ. ನಾನು ಜಾಯ್ನ್ ಆಗಿ 20 ಡೇಸ್ ಆಗಿದೆ ಅಷ್ಟೇ.
ಈಗ
20 ಈಗ ಸರ್, ಈ ಮಂತ್. ಸೊ Fresh, ಹೌದು ಸರ್, ಹೌದು.
ಚೂರು fresh. Okay
so ನಾನು ಏನು ಅರ್ಥ ಆಯಿತು ಸರ್, ಏನು ಅರ್ಥ ಮಾಡಿಕೊಂಡೆ ಅನ್ನೋದಕ್ಕೆ ನಾನು ನಿಮಗೊಂದು ಇಲ್ಲಿ ನಾನು ಸ್ಟ್ರಾಟಜಿ ಹಾಕಿದ್ದೀನಿ. ಸೊ ಅದರಲ್ಲೇ ನಾನು ಪ್ಲಸ್ಸಲ್ಲಿ ಇದ್ದೀನಿ ನಾನು. ಸೊ ಅದನ್ನು ನಿಮ್ಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ.
okay, why not? ಏನದು ನಿಮ್ಮ ಸ್ಟ್ರಾಟಜಿ?
ನಂದು ಆ್ಯಕ್ಚುಲಿ ಮೊನ್ನೆಗೆ ಫ್ರೈಡೇಗೆ ನಂದು ಕ್ಲಾಸ್ ಮುಗಿಯುತ್ತೆ. ಸೊ ಇವತ್ತು ವರ್ಕ್ಶಾಪ್ ಇದೆ, ನಾನು ಇವತ್ತು ಬಂದಿದ್ದೀನಿ. ಸೊ ನಾನೇನು ಅಂದ್ಕೊಂಡಿದ್ದೀನಿ, ಓಕೆ ನನಗೆ ಇವಾಗ ರೈಟ್ ಟೈಮ್ ಅಂತ ಅಂದ್ಕೊಂಡು ಸೊ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸೊ ಈ ಕಾನ್ಫಿಡೆನ್ಸ್ ಬಂದಿದೆ ನಿಮಗೆ?
ಖಂಡಿತ ಬಂದಿದೆ ಸರ್, ಖಂಡಿತ ಬಂದಿದೆ.
ಓಕೆ,
ಮತ್ತು ಸೊ ಮೀನ್ ವೈಲ್ ಅವರು ಹೇಳಿರೋ ಪ್ರಕಾರ ಈ ಒಂದು ವರ್ಷದಲ್ಲಿ ಸೊ ಈ ನವಂಬರ್, ಡಿಸೆಂಬರ್ ಇಲ್ಲ ಜನವರಿ, ಸೊ ಒಂದು ಏನು 4 ಇಯರ್ಸ್ ಒಂದು ವರ್ಷಕ್ಕೆ ಒಂದು ಸತಿ ಸೊ ಕ್ರ್ಯಾಶ್ ಆಗೇ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಪ್ರಿಡಿಕ್ಷನ್, ಮಾರ್ಕೆಟ್ ಡೌನ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಮಾರ್ಕೆಟ್ ಡೌನ್ ಆಗೇ ಆಗುತ್ತೆ.
ಸೊ ಯಾಕಂದರೆ ನಾನು ಇದೇ 4 ವರ್ಷಕ್ಕೆ ಒಂದು ಸತಿ ನಾನು ಎಂಟ್ರಿ ತೊಗೊಂಡಿದ್ದೆ 2020 ಕರೋನಾ ಟೈಮಲ್ಲಿ, ಮೇನಲ್ಲಿ ತೊಗೊಂಡು 3 ಮಂತ್ಸ್ ಮಾಡಿದ್ದೆ ನಾನು.
ಹಾಂ, ಅವಾಗೆಲ್ಲ ಮನೇಲಿದ್ರಲ್ಲ. ಹಾಂ,
ಆವಾಗ ಅವ್ರು ಹೇಳ್ದಂಗೆ, ನಮ್ಮ ಕೊಲೀಗ್ ಹೇಳ್ದಂಗೆ, ಸೊ ನಾನು ಇಲ್ಲ ತೊಗೊಂಡಿದ್ದೀನಿ sir.
all the best, all the best. Pass ಔಟಾಗಿ ಹೋಗ್ತದೆ, 20 ಡೇಸ್ ಆಯಿತು. All the best.
Thank you sir, thank you sir, thank you very much.
ಪರಿಚಯ
ನನ್ನ ಹೆಸರು ಮೋನಿಶ್ ಅಂತ. ನಾನು ಮಂಡ್ಯದಿಂದ, ಇಲ್ಲೇ ಕಾಲೇಜಲ್ಲಿ ಓದ್ತಾ ಇದ್ದೀನಿ, ಡಾನ್ ಬಾಸ್ಕೋ ಕಾಲೇಜಲ್ಲಿ ಸ್ಟೂಡೆಂಟ್. ನಾನು ಸೆಕೆಂಡ್ ಇಯರ್ ಮುಗೀತು ಇವಾಗ, ಇಂಜಿನಿಯರಿಂಗ್ ಥರ್ಡ್ ಇಯರ್ ಇವಾಗ. ನಾನು ಪ್ರಾಫಿಟ್ ಮಾಡಿದ್ದೀನಿ. ಈಗ ಎಲ್ಲರೂ ಹೇಳಿದ್ರು ಅವ್ರದ್ದು 10 ಲಕ್ಷ 12 ಲಕ್ಷ ಅಂತ. ನಮ್ಮದು ಎಲ್ಲರೂ ಹೇಳಿದ್ರು ಜಾಸ್ತಿ ಅಂದರೆ ದುಡ್ಡು ಜಾಸ್ತಿ, ಲಾಭನೂ ಜಾಸ್ತಿ ಅಂತ. ಹೌದು, ಅದೇ ಥರ ಇರೋದು, ಜಾಸ್ತಿ ದುಡ್ಡು ಜಾಸ್ತಿ ಲಾಭ. ಈಗ ಅವ್ರದ್ದು 12 ಲಕ್ಷ 10 ಲಕ್ಷ ಆ ಥರ ಇತ್ತು, ನಂದು ಬರೀ 2.5 ಲಕ್ಷ ಹಾಕಿರೋದು.
ಹಾಕಿರೋದು, ಇನ್ವೆಸ್ಟೆಡ್ ಮನಿ.
ಹಾಂ, ಇನ್ವೆಸ್ಟೆಡ್ ಮನಿ ಬೇಕಾದ್ರೆ ನೋಡ್ಬೋದು ನೀವು ಇಲ್ಲಿ ರಿಪೋರ್ಟಲ್ಲಿ.
ಹ್ಞೂ
ಈ ಕರೆಂಟ್ ಫೈನಾನ್ಷಿಯಲ್ ಇಯರಲ್ಲಿ ಇಲ್ಲಿ ಪ್ರಾಫಿಟ್
ಹ್ಞೂ ಎಷ್ಟು
1,40,000 ಹಾಕಿರೋದು 2.5 ಲಕ್ಷ.
ಹಾಕಿರೋದು?
ಅದನ್ನು ತೋರಿಸಿದ್ದೀನಿ ಏಪ್ರಿಲಿಂದ.
6 ತಿಂಗಳು.
6 ಲಕ್ಷಕ್ಕೆ ಅರೌಂಡ್ 58% 60% ಮಾಡಿದ್ದೀನಿ.
6 ತಿಂಗಳಿಗೆ. ಸೊ ಅವ್ರು ಹಾಕಿರೋದು 2.5 ಲಕ್ಷ, 6 ತಿಂಗಳಲ್ಲಿ ಅರೌಂಡ್ 50%ಗಿಂತ ಜಾಸ್ತಿ ಲಾಭ ಮಾಡಿದ್ದಾರೆ.
ಹಾಂ, 50%ಕ್ಕಿಂತ ಜಾಸ್ತಿ ಲಾಭ. ಅದು ಒಂದು ವರ್ಷ ಟಾರ್ಗೆಟ್ ನಮ್ಮದು ಎಷ್ಟು?
ಹಾಂ, ಒಂದು ವರ್ಷದಲ್ಲಿ 50% ಮಾಡಬೇಕು ಅಂತ, ಅದು ನೀವು 6 ತಿಂಗಳಲ್ಲಿ ಮಾಡಿದ್ದೀರಾ ಅಂದರೆ ಒಂದು ವರ್ಷ ಮುಗಿಯೋದಕ್ಕೆ ಡಬಲ್ ಮಾಡಿಬಿಡ್ತೀರಾ?
ಹಾಂ, ಅಷ್ಟೇ. ಹಾಂ, ಆಗತ್ತೆ, ನೋಡ್ಬೇಕು, depends.
ಆಗ್ಬೋದು. Very good. So ಇಲ್ಲಿರೋರೆಲ್ಲ ಜಾಸ್ತಿ ಲಾಭದಲ್ಲಿರೋದು ನೀವೇ, ಪರ್ಸೆಂಟೇಜ್ ಲೆಕ್ಕದಲ್ಲಿ ನೀವೇ ಕಿಲಾಡಿ ಇಲ್ಲಿ.
ಆ ಪರ್ಸೆಂಟೇಜಲ್ಲಿ ಅಂದರೆ ನಮಗೆ 2 ವರ್ಷ ಎಕ್ಸ್ಪೀರಿಯೆನ್ಸ್, ಮಾರ್ಕೆಟ್ ನೋಡ್ತಾಯಿದ್ದೀನಿ.
ಹೌದಾ? ಸೊ ಹೆಂಗೆ ಗೊತ್ತಾಯಿತು ನೀವು ಇವಾಗಲೇ in second year engineering, so that means PUCಯಿಂದ ನೋಡ್ತಾ ಇದ್ದೀರಾ ನೀವು?
ಹಾಂ ಹಾಂ, ಈಗ PUC ಆದಮೇಲೆ ಸ್ವಲ್ಪ ಗ್ಯಾಪ್ ಇರುತ್ತಲ್ಲ, ಈ ಇಂಜಿನಿಯರಿಂಗಿಗೆ ಈಗ CET ಎಲ್ಲ ಆಗಬೇಕು.
ಹ್ಞೂ
ಅವಾಗ 6 ತಿಂಗಳು ನಮಗೆ ಜಾಸ್ತಿ ಗ್ಯಾಪ್ ಸಿಕ್ತು.
ಹ್ಞೂ
ಆವಾಗ ಏನು ಈ ಥರ ಎಲ್ಲ ಹೇಳ್ತಾ ಇದ್ದಾರಲ್ಲ, ಅವಾಗೆಲ್ಲ ನಮ್ಮ ಕೈಲಿ ಮೊಬೈಲ್ ಇತ್ತಲ್ಲ, ಅವಾಗ ನೋಡ್ತಿದ್ವಿ ಏನು ಈ ಥರ ಸ್ಟಾಕ್ ಮಾರ್ಕೆಟ್ ಅಂತಾರೆ ಆ ಥರ ಅಂತ ನೋಡ್ತಾ ಇದ್ದಾಗ ಈ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಗೊತ್ತಾಯಿತು.
ಹ್ಞೂ
ಫಸ್ಟು ಕಲ್ತಾದ್ಮೇಲೆ ಸ್ವಲ್ಪ ದಿವಸ ನಾನೇ ಓನಾಗಿ ಮಾಡಿದೆ. ಅವಾಗ ಸ್ವಲ್ಪ ಲಾಸ್ ಆಯಿತು, ಅದು ಇಂಟ್ರಾಡೇ.
ಓ, ಅವತ್ತವತ್ತು ದುಡ್ಡು ಹಾಕೋದು ತೆಗೆಯೋದು.
F&O ತೆಗಿಯೋದು, ಅದು ಲಾಸ್ ಆಯಿತು.
ಹಾಂ,
ಅದಾದಮೇಲೆ ಇದೇನ್ಕೋ ಲಾಸ್ ಐತೈತಲ್ಲ ಅಂದ್ಬಿಟ್ಟು ಮತ್ತೆ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವನಿಂದ ಕಲಿತೆ ಸ್ವಲ್ಪ. ಅವನು ಹೇಳ್ಕೊಟ್ಟ, ಈ ಥರ ಇಲ್ಲಿ ತಪ್ಪಾಗಿದ್ದರೆ ಇದು ತಪ್ಪು, ಈ ಥರ ಕರೆಕ್ಟ್ ಮಾಡಬೇಕು, ಆ ಥರ ಮಾಡಬೇಕಂತ ಹೇಳ್ಕೊಟ್ಟ. ಅದಾದಮೇಲೆ ನಾವು ಶಾರ್ಟ್ ಟರ್ಮಿಗೆ ಇಳಿದ್ವಿ. F&Oನು ಮಾಡ್ತೀವಿ, ಯಾಕಂದರೆ ನಮ್ಗೆ ಟೈಮ್ ಇರಲ್ಲ, ಕಾಲೇಜ್ಗೆ ಹೋಗಬೇಕು, ಅದಕ್ಕಾದರೆ ಜಾಸ್ತಿ ಹೊತ್ತು ಲ್ಯಾಪ್ಟಾಪ್ ಮುಂದೆ ಸ್ಪೆಂಡ್ ಮಾಡಬೇಕು F&Oಗೆ. ಅದಕ್ಕೆ ನಾವು ಶಾರ್ಟ್ ಟರ್ಮಲ್ಲಿ ಈ ಥರ ಮಾಡ್ಕೊಂಡು ಲಾಭ ಮಾಡಿರೋದು.
ಅಂದರೆ ಈ 1 ತಿಂಗಳು 2 ತಿಂಗಳು.
ಹಾಂ, ಬರೀ 15 ಡೇಸ್ 20 ಡೇಸ್ ಹಾಕೋದು. ಆಮೇಲೆ ನಾವು ಬರೀ ಸೆಲೆಕ್ಟ್ ಮಾಡೋದು blue chip companies.
ಏನು
Top blue chip companies ಅಂದರೆ ಟಾಪ್ 50 ಕಂಪ್ನಿ ಇಂಡಿಯಾದಲ್ಲಿ. ಟಾಪ್ 50 ಕಂಪ್ನೀಸಲ್ಲಿ ಏನೇನು ಐತೈತೆ, ಏನೇನು ಯಾವ ಕಂಪ್ನಿ ತಗೋಬೋದು, ಯಾವ ಕಂಪ್ನಿ ಬಿದ್ದೈತೆ, ಆ ಕಂಪ್ನೀಸ್ ನೋಡಿ ಸೆಲೆಕ್ಟ್ ಮಾಡಿ ಅದ್ರಲ್ಲಿ ದುಡ್ಡು ಮಾಡೋದು, ದುಡ್ಡು ಹಾಕಿ ದುಡ್ಡು ಮಾಡೋದು.
ನಮ್ಮ ಹೆಸರು ಪ್ರಮೋದ್ ಅಂತ. ನಾವು ಇವಾಗ ರಿಟೈರ್ಡು ಗೌರ್ಮೆಂಟ್ ಎಂಪ್ಲಾಯಿ. ಈ ಬರೋಕ್ಕೆ ಬಂದು ನಮ್ಗೆ ಏನೂ ಐಡಿಯಾ ಇರಲಿಲ್ಲ, ನಾವು ಈ ಬಿಸ್ನೆಸ್ಸಲ್ಲಿ ಇರಲಿಲ್ಲ, ನಮಗೆ ಇದ್ರ ಬಗ್ಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ.
ಓಕೆ. ಹ್ಞೂ ಓಕೆ.
ಇಲ್ಲಿ ಬಂದಮೇಲೆ ಕಲ್ತ್ಕೊಂಡು ನಾವು. ಇದರಲ್ಲಿ ಬಿಸ್ನೆಸ್ಸಲ್ಲಿ ಎಷ್ಟು ವೆರೈಟೀಸ್ ಇದೆಯೋ ಶೇರ್ ಮಾರ್ಕೆಟಲ್ಲೂ ಅಷ್ಟೇ ವೆರೈಟೀಸ್ ಇದೆ. ಅವರು ಹೇಳ್ಕೊಡೋದು ಎಲ್ಲ ವೆರೈಟೀಸು ಹೇಳ್ಕೊಡ್ತಾರೆ. ಇಂಟ್ರಾಡೇಯಿಂದ ಹಿಡಿದು ನಿಮಗೆ F&O option trading ಅದರಲ್ಲೂ ಹೇಳ್ಕೊಡ್ತಾರೆ, ಶಾರ್ಟ್ ಟರ್ಮ್ ಇದರಲ್ಲೂ ಹೇಳ್ಕೊಡ್ತಾರೆ, ನಿಮಗೆ ಲಾಂಗ್ ಟರ್ಮಲ್ಲಿ ಹೇಳ್ಕೊಡ್ತಾರೆ, ಇಂಟ್ರಾಡೇನಲ್ಲಿ ಹೇಳ್ಕೊಡ್ತಾರೆ. ನಿಮಗೆ ಯಾವ್ಯಾವುದು ನಿಮಗೆ ಇಷ್ಟ ಇದೆಯೋ, ಯಾವುದನ್ನು ನೀವು ಬೇಗ ಪಿಕಪ್ ಮಾಡ್ಕೋಬೋದು ಅಂಥದ್ದನ್ನು ನೀವು ಇಲ್ಲಿ ಪಿಕಪ್, ಒಂದೇ ಥರದಲ್ಲಿ ಗೈನ್ ಮಾಡಬೇಕು ಅಂತಿಲ್ಲ, ಎಲ್ಲದರಲ್ಲೂ ಗೈನ್ ಮಾಡು. ಅವ್ರು ಹೇಳ್ದಂಗೆ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಕಳ್ಕೊಂಡಿರ್ಬೋದು, ಆದರೆ ಮೇಜರ್ ಅಮೌಂಟ್ ಬರ್ತಾ ಬರ್ತಾ ಎಲ್ಲರೂ ಇಲ್ಲಿ ಪ್ರಾಫಿಟ್ ಮಾಡ್ಕೊಂಡಿದ್ದಾರೆ.
ವಾವ್.
ಸ್ಟಾರ್ಟಿಂಗಲ್ಲಿ ಎಲ್ಲರೂ ಮಿಸ್ಟೇಕ್ ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ
ಈ ಸ್ಟಾಕ್ ಮಾರ್ಕೆಟಲ್ಲಿ ಕಳ್ಕೊಂಡವ್ರು ಸ್ಟಾರ್ಟಿಂಗಲ್ಲಿ ಯಾರೂ ಇಲ್ಲ,
ಹ್ಞೂ ಹ್ಞೂ.
100% ಎಲ್ಲರೂ. ಅದು ಯಾಕೆಂದರೆ ಎಕ್ಸ್ಪೀರಿಯೆನ್ಸ್ ಆಗಬೇಕು.
ಸೊ ನಮ್ಮದು ಲೆವೆಲ್ 1ಇಂದ ಸ್ಟಾರ್ಟ್ ಆಗುತ್ತೆ. ಲೆವೆಲ್ 1 ಅಂದರೆ ಬೇಸಿಕ್ ಕೋರ್ಸ್. ಸೊ ಇದು ಬಂದು ನಿಮಗೆ ಫ್ರೈಡೇ ಸ್ಟಾರ್ಟ್ ಆಗುತ್ತೆ. ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಕ್ಲಾಸ್ ಇದೆ. ಮಂಡೇ, ಟ್ಯೂಸ್ಡೇ ರಿವಿಷನ್ ಇರುತ್ತೆ. ಆಮೇಲೆ 15 ಡೇಸ್ ಲೈವ್ ಟ್ರೇಡಿಂಗ್ ಇರುತ್ತೆ. ಅದ್ರ ಜೊತೆಗೆ ಲೆವೆಲ್ 2 ಅಂತ ಇನ್ನೊಂದು ಕೋರ್ಸ್ ಇದೆ, ಅದು ಅಡ್ವಾನ್ಸ್ಡ್ ಕೋರ್ಸ್. ಸೊ ನಿಮಗೆ ಲೆವೆಲ್ 1ಅಲ್ಲಿ ಏನು ಸ್ಟ್ರಾಟಜೀಸ್ ಕವರ್ ಆಗುತ್ತೆ, ಅದಕ್ಕೆ ಅಡ್ಜಸ್ಟ್ಮೆಂಟ್ಸು, ಇನ್ನೂ ಫರ್ದರ್ ಸ್ಟ್ರಾಟಜೀಸ್ ಎಲ್ಲ ಇದಕ್ಕೆ ಎಕ್ಸ್ಟೆಂಡ್ ಆಗುತ್ತೆ. ಸೊ ಲೆವೆಲ್ 2 ಬಂದು 1 ಮಂತ್ ಕೋರ್ಸು. ಸೊ ಟೈಮಿಂಗ್ಸ್ ವೇರಿ ಆಗ್ತಿರುತ್ತೆ. 1 ಮಂತ್ ಕೋರ್ಸ್, ದಿನ ಬಿಟ್ಟು ದಿನ ಕ್ಲಾಸ್ ಇರುತ್ತೆ. ಸೊ ನೀವು ಆನ್ಲೈನ್ ಹುಡುಕ್ತಾ ಇದ್ದೀರಾ ಅಂದರೆ, ಸೊ ನಿಮ್ಮದು ಆ್ಯಂಡ್ರಾಯ್ಡ್ ಫೋನ್ ಇದ್ದರೆ ನೀವು ಡೈರೆಕ್ಟ್ Play store ಗೆ ಹೋಗಿ ಡೌನ್ಲೋಡ್ ಮಾಡ್ಬೋದು Traders Gurukul Centre. ನೀವು ಆ್ಯಪಲ್ ಫೋನ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಆ್ಯಪ್ ಸ್ಟೋರಿಗೆ ಹೋಗಿ Classplus ಆ್ಯಪ್ನ ಡೌನ್ಲೋಡ್ ಮಾಡ್ಕೊಬೋದು. ಈ ಯೂಟ್ಯೂಬ್ ವಿಡಿಯೋ ಕೆಳಗಡೆ ನಿಮಗೆ ನಮ್ಮ ಆರ್ಗನೈಸೇಷನ್ ಕೋಡ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಆ ಕೋಡ್ನ ನೀವು ಅಲ್ಲಿ ಹಾಕಿದ್ರೆ ನಿಮಗೆ ನಮ್ಮ ಕೋರ್ಸಸ್ ಸಿಗುತ್ತೆ. ಆನ್ಲೈನು ಇದೆ, ಆಫ್ಲೈನು ಇದೆ.